ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಾಳೆ ಜನವರಿ ಹತ್ತನೇ ತಾರೀಕು ಶುಕ್ರವಾರ ಏಕಾದಶಿ ವ್ರತವನ್ನು ನಾವೆಲ್ಲ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಅಂದರೆ ನಾಳೆ ಆಚರಣೆಯನ್ನು ಮಾಡ್ತಕ್ಕಂಥ ಏಕಾದಶಿಯನ್ನು ಪುರಾಣಗಳ ಪ್ರಕಾರ ಪುತ್ರದ ಏಕಾದಶಿ ಅಂತ ಕರೀತಾರೆ. ಯಾಕೆ ಹೀಗೆ ಪುತ್ರದ ಏಕಾದಶಿ ಅಂತ ಆಚರಣೆಯನ್ನು ಮಾಡ್ತೇವೆ ನಾವು ಅಂತಂದರೆ, ಈ ಒಂದು ಏಕಾದಶಿಯನ್ನು ಆಚರಣೆಯನ್ನು ಮಾಡೋದ್ರಿಂದ ಪುತ್ರ ಸಂತಾನ ಅಥವಾ ಮಕ್ಕಳ ಭಾಗ್ಯವನ್ನು ಕರುಣಿಸ್ತಕ್ಕಂತಹ ಏಕಾದಶಿ ಅಂತ. ಹಾಗಾಗಿ ಈ ಒಂದು ಏಕಾದಶಿಗೆ ಪುತ್ರದ ಏಕಾದಶಿ ಅಂತ ಕರೀತಾರೆ. ಇನ್ನು ಪುರಾಣಗಳಲ್ಲಿ ಈ ಒಂದು ಏಕಾದಶಿಗೆ ಯಾವ ಮಹತ್ವ ಇದೆ, ಯಾಕೆ ಹೀಗೆ ಪುತ್ರದ ಏಕಾದಶಿ ಅಂತ ಕರೀತಾರೆ ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಭದ್ರಾವತಿ ಪಟ್ಟಣದಲ್ಲಿ ಒಬ್ಬ ರಾಜ ಇದ್ದ. ಅವನಿಗೆ ಒಂದು ಕೊರತೆ ಇತ್ತು. ಏನು ಅಂತಂದರೆ ಮಕ್ಕಳಿಲ್ಲದ ಕೊರತೆ. ತುಂಬ ಕೊರಗ್ತಾ ಇದ್ದ. ಮನೆಯಲ್ಲಿ ಹಿರಿಯರು ತುಂಬ ಚಿಂತೆಯನ್ನು ಮಾಡ್ತಾ ಇರ್ತಾರೆ, ಮುಂದೆ ವಂಶವನ್ನು ಮುಂದುವರಿಸ್ತಕ್ಕಂಥವ್ರು ಯಾರೂ ಇಲ್ವಲ್ಲ ಅಂತ ತುಂಬ ದುಃಖವನ್ನು ಪಡ್ತಾ ಇರ್ತಾರೆ. ಈಗ ರಾಜ ಯೋಚನೆಯನ್ನು ಮಾಡ್ತಾ ಇರ್ತಾನೆ, ನನ್ನ ನಂತರ ಯಾರು ಈ ರಾಜ್ಯವನ್ನು ನಡೆಸೋರು, ರಾಜ್ಯದ ಗತಿ ಏನಾಗುತ್ತೆ ಅಂತ ಚಿಂತೆಯನ್ನು ಮಾಡ್ತಾ ಇರ್ತಾನೆ. ನಾನು ಪುಣ್ಯವನ್ನು ಮಾಡಿಲ್ಲ ಅನಿಸುತ್ತೆ, ವಿಷ್ಣುವಿನಲ್ಲಿ ಭಕ್ತಿಯನ್ನು ಮಾಡಿಲ್ಲ ಅನಿಸುತ್ತೆ, ಅದಕ್ಕಾಗಿ ನನಗೆ ಇಂತಹ ಒಂದು ದುಃಖದ ಸ್ಥಿತಿ ಒದಗಿದೆ ಅಂತ ಹೇಳಿ ತುಂಬ ಯೋಚನೆಯನ್ನು ಮಾಡ್ತಾ ಇರ್ತಾನೆ ರಾಜ. ಹೀಗೆ ಒಂದು ಸಲ ತುಂಬ ಬೇಜಾರಾಗಿ ಕಾಡಿನ ಕಡೆ ಹೊರಡ್ತಾನೆ. ಕಾಡಿನಲ್ಲಿ ಹೀಗೆ ಹೋಗ್ತಾ ಇರುವಾಗ ಕೆಲವೊಬ್ಬ ಋಷಿ ಮುನಿಗಳನ್ನು ನೋಡ್ತಾನೆ. ನೋಡಿ ಅವರಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾನೆ. ಋಷಿಗಳನ್ನು ಕೇಳ್ತಾನೆ, ನೀವು ಯಾರು ಅಂತ. ಆವಾಗ ಋಷಿಗಳು ಹೇಳ್ತಾರೆ, ನಾವು ಋಷಿಗಳಲ್ಲ, ವಿಶ್ವೇ ದೇವತೆಗಳು ಅಂತ ಹೇಳ್ತಾರೆ. ವಿಶ್ವೇ ದೇವತೆಗಳು ಅಂತಂದರೆ ದೇವತೆಗಳ ಒಂದು ಗುಂಪು. ಇಲ್ಲಿ ನಾವು ಯಾಕೆ ಬಂದಿದ್ದೇವೆ ಅಂತಂದರೆ, ಇಲ್ಲಿ ಸರೋವರ ಇದೆ, ಸರೋವರದಲ್ಲಿ ಸ್ನಾನವನ್ನು ಮಾಡಲಿಕ್ಕಾಗಿ ನಾವು ಬಂದಿದ್ದೇವೆ. ಯಾಕೆ ಅಂತಂದರೆ ಸದ್ಯದಲ್ಲಿನೇ ಮಾಘ ಮಾಸ ಬರ್ತಾ ಇದೆ, ಮಾಘ ಸ್ನಾನ ಶುರುವಾಗ್ತಾ ಇದೆ. ಹಾಗಾಗಿ ಮಾಘ ಸ್ನಾನಕ್ಕೆ ತುಂಬ ವಿಶೇಷ ಫಲ ಇದೆ. ಅದರಲ್ಲೂ ಸರೋವರಗಳಲ್ಲಿ, ನದಿಗಳಲ್ಲಿ ಸ್ನಾನ ಮಾಡಿದರೆ ತುಂಬ ಫಲ ಇದೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗೇನೆ ಈ ಒಂದು ದೇವತೆಗಳನ್ನು ಸಹ ಮಾಘ ಸ್ನಾನಕ್ಕಾಗಿ ಬಂದಿರ್ತಾರೆ. ಇನ್ನು ಕೆಲವೇ ದಿನಗಳಲ್ಲಿ, ಒಂದು ಮೂರ್ನಾಲ್ಕು ದಿನಗಳಲ್ಲಿ ಮಾಘ ಸ್ನಾನ ಶುರುವಾಗ್ತಾ ಇದೆ. ಹಾಗಾಗಿ ನಾವು ಇಲ್ಲಿಗೆ ಬಂದಿದ್ದೇವೆ ಅಂತ ಆ ದೇವತೆಗಳು ಹೇಳ್ತಾರೆ. ಅವರು ರಾಜನನ್ನು ಕೇಳ್ತಾರೆ, ನೀನು ಯಾಕೆ ಇಷ್ಟೊಂದು ದುಃಖಿತನಾಗಿದ್ದೀಯಾ, ಏನು ನಿನ್ನ ಕಷ್ಟ ಹೇಳು ಅಂತ ಕೇಳ್ತಾರೆ. ಆಗ ರಾಜ ಎಲ್ಲವನ್ನ ಬಿಡಿಸಿ ಹೇಳ್ತಾನೆ, ಈ ಥರ ಆಗಿದೆ, ನನ್ನ ವಂಶ ಉದ್ಧಾರ ಆಗ್ತಾ ಇಲ್ಲ, ನನಗೆ ಒಂದು ಪುತ್ರ ಸಂತಾನ ಇಲ್ಲ, ಮನೆಯಲ್ಲೂ ತುಂಬ ದುಃಖ ಇದೆ ಹಾಗೆ ಅಂತೆಲ್ಲ ಹೇಳ್ತಾನೆ. ಆಗ ದೇವತೆಗಳು ಹೇಳ್ತಾರೆ, ಈಗ ಬರ್ತಕ್ಕಂತಹ ಪುತ್ರದ ಏಕಾದಶಿಯನ್ನು ನೀನು ಆಚರಣೆಯನ್ನು ಮಾಡು, ಭಗವಂತನ ಚಿಂತನೆಯನ್ನು ಮಾಡು, ಭಗವಂತನ ಧ್ಯಾನ ಮಾಡು, ಇದರಿಂದ ನಿನಗೆ ಮಕ್ಕಳಾಗುತ್ತೆ ಅಂತ ಹೇಳಿ ಆಶೀರ್ವಾದವನ್ನು ಮಾಡ್ತಾರೆ.
ಅಲ್ಲೇ ಅವನು ದೇವತೆಗಳ ಸನ್ನಿಧಾನದಲ್ಲೇ ರಾಜ ಈ ಒಂದು ಪುತ್ರದ ಏಕಾದಶಿಯನ್ನು ಭಕ್ತಿಯಿಂದ ಆಚರಣೆಯನ್ನು ಮಾಡ್ತಾನೆ. ನಂತರ ಅಲ್ಲಿಂದ ತನ್ನ ರಾಜ್ಯಕ್ಕೆ ಹೋಗ್ತಾನೆ. ಇದರ ಫಲವಾಗಿ ಮತ್ತು ದೇವತೆಗಳ ಅನುಗ್ರಹದಿಂದನೂ ಅವನಿಗೆ ಒಳ್ಳೆಯ ಮಗ ಹುಟ್ಟುತ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಪುತ್ರದ ಏಕಾದಶಿಯನ್ನು ಯಾರು ಭಕ್ತಿ ಶ್ರದ್ಧೆಗಳಿಂದ ಆಚರಣೆಯನ್ನು ಮಾಡ್ತಾರೋ, ಸಂತಾನ ಭಾಗ್ಯಕ್ಕಾಗಿ ಅಪೇಕ್ಷೆ ಇರೋರು, ಸಂತಾನ ಭಾಗ್ಯಕ್ಕಾಗಿ ಹಂಬಲಿಸ್ತಾ ಇರೋರು, ಅಂಥವರು ಭಕ್ತಿಯಿಂದ ಈ ಒಂದು ಏಕಾದಶಿ ವ್ರತವನ್ನು ಮಾಡಿದ್ರೆ ಖಂಡಿತವಾಗಿ ಮಕ್ಕಳ ಭಾಗ್ಯ ಲಭಿಸುತ್ತೆ ಅಂತ ಹೇಳ್ತಾರೆ. ಅದರಲ್ಲೂ ಉತ್ತಮ ಮಕ್ಕಳು, ಒಳ್ಳೆಯ ಮಕ್ಕಳನ್ನು ಪಡೀಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಭಗವಂತನ ಅನುಗ್ರಹ ಬೇಕು ಅಂದರೆ ನಾವು ಭಗವಂತನ ಆರಾಧನೆ ಸೇವೆಯನ್ನು ಮಾಡಲೇಬೇಕು. ಹಾಗಾಗಿ ಒಳ್ಳೆಯ ಮಕ್ಕಳನ್ನು ಕೊಡ್ತಕ್ಕಂತಹ ಏಕಾದಶಿ ಅಂತಲೇ ಹೇಳ್ಬೋದು ಈ ಒಂದು ಪುತ್ರದ ಏಕಾದಶಿ. ಹಾಗೆಯೇ ವಿಶೇಷವಾಗಿ ನಾಳೆ ವೈಕುಂಠ ಏಕಾದಶಿ ಇದೆ. ಎರಡೂ ಭಾಗ್ಯನೂ ನಮಗೆ ಲಭಿಸುತ್ತೆ. ಹಾಗಾಗಿ ಎಲ್ಲರೂ ತಪ್ಪದೆ ನಾಳೆಯ ದಿವಸ ಬರ್ತಕ್ಕಂತಹ ಏಕಾದಶಿಯನ್ನು ನಿಮ್ಮ ಶಕ್ತಿ ಅನುಸಾರ ಆಚರಣೆಯನ್ನು ಮಾಡಿರಿ ಅಂತ ಹೇಳ್ತೀನಿ. ಆದಷ್ಟು ಪೂರ್ಣ ಉಪವಾಸ ಮಾಡೋದಕ್ಕೆ ಪ್ರಯತ್ನ ಮಾಡಿರಿ. ಇನ್ನು ನಿಮ್ಮ ಆರೋಗ್ಯವನ್ನು ಗಮನದಲ್ಲಿಟ್ಕೊಂಡು ಉಪವಾಸವನ್ನು ಆಚರಣೆಯನ್ನು ಮಾಡಿರಿ. ಹನ್ನೊಂದನೇ ತಾರೀಕು ಶನಿವಾರ ದ್ವಾದಶಿ ಆಚರಣೆ ಇದೆ. ಅವತ್ತು ಅಲ್ಪ ದ್ವಾದಶಿ ಅಂತ ಪಂಚಾಂಗದಲ್ಲಿ ಕೊಟ್ಟಿದ್ದಾರೆ. ಅಲ್ಪ ದ್ವಾದಶಿ ಅಂತಂದರೆ ಸೂರ್ಯೋದಯದ ನಂತರ ಸ್ವಲ್ಪ ಹೊತ್ತೇ ದ್ವಾದಶಿ ತಿಥಿ ಇರುತ್ತೆ, ಮತ್ತು ಆಮೇಲೆ ತ್ರಯೋದಶಿ ಬಂದ್ಬಿಟ್ಟಿದೆ. ಹಾಗಾಗಿ ನಾವು ದ್ವಾದಶಿ ತಿಥಿ ಮುಗಿಯೋದ್ರೊಳಗೇನೆ ನಾವು ಊಟವನ್ನು ಮಾಡಬೇಕು. ಎಷ್ಟು ಗಂಟೆಗೆ ಮಾಡಬೇಕು ಅಂತ ಕೇಳೋದಾದರೆ ಸೂರ್ಯ ಉದಯ ಎಷ್ಟು ಗಂಟೆಗೆ ಅಂತ ನೋಡ್ಕೋಬೇಕು. ಕೆಲವೊಂದು ಊರುಗಳಲ್ಲಿ ಬೇರೆ ಬೇರೆ ಸಮಯದಲ್ಲಿ ಸೂರ್ಯೋದಯ ಆಗುತ್ತೆ ಅಲ್ವಾ? ನೀವು ಮೊಬೈಲಲ್ಲಿ ಎಲ್ಲನ ಆನ್ಲೈನಲ್ಲಿ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ ನಿಮ್ಮ ಊರುಗಳಲ್ಲಿ ಎಷ್ಟು ಗಂಟೆಗೆ ಸೂರ್ಯೋದಯ ಇದೆ ಅಂತ. ಸೂರ್ಯೋದಯ ಸಮಯ ಆದಮೇಲೆ ನೀವು ಊಟವನ್ನು ಮಾಡ್ಬೋದು. ತುಂಬ ಲೇಟ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡ್ರಿ. ಏಳು ಗಂಟೆ, ಏಳುವರೆ, ಏಳು ಮುಕ್ಕಾಲು ಅಷ್ಟೊತ್ತಿಗೆ ಊಟ ಮುಗಿಸೋದು ತುಂಬ ಉತ್ತಮ ಅಂತ ಹೇಳ್ತೀನಿ. ಕೆಲವೊಂದು ಊರುಗಳಲ್ಲಿ ಸ್ವಲ್ಪ ಲೇಟಾಗಿ ಸೂರ್ಯೋದಯ ಆಗುತ್ತೆ, ಏಳು ಗಂಟೆ ಏಳು ಗಂಟೆ ಮೇಲೆ ಆಗುತ್ತೆ. ಹಾಗಾಗಿ ನಿಮ್ಮ ನಿಮ್ಮ ಊರುಗಳಲ್ಲಿ ಸೂರ್ಯೋದಯದ ಸಮಯವನ್ನು ನೋಡಿಕೊಂಡು ನೀವು ಊಟವನ್ನು ಮಾಡಬೇಕು. ಸುಮಾರು ಒಂದು ಸೂರ್ಯೋದಯ ಆದಮೇಲೆ ನಿಮ್ಮ ನಿಮ್ಮ ಊರುಗಳಲ್ಲಿ ಎಷ್ಟು ಗಂಟೆಗೆ ಸೂರ್ಯೋದಯ ಆಗುತ್ತೆ ನೋಡ್ಕೊಳ್ರಿ. ಆ ಸಮಯ ಆದಮೇಲೆ ಹದಿನೈದರಿಂದ ಇಪ್ಪತ್ತು ನಿಮಿಷದ ಒಳಗೇ ನೀವು ಊಟವನ್ನು ಮಾಡಬೇಕು. ಇಪ್ಪತ್ತು ನಿಮಿಷ ಅಂತಲೇ ಇಟ್ಕೊಳ್ರಿ. ಇಪ್ಪತ್ತು ನಿಮಿಷದ ಒಳಗಡೆನೇ ನೀವು ಊಟವನ್ನು ಮುಗಿಸ್ಬೇಕು. ಇದು ಪಾರಣೆಯ ಸಮಯ ಈ ಸಲ. ಯಾಕೆ ಅಂತಂದರೆ ಅಲ್ಪ ದ್ವಾದಶಿ ಬಂದಿದೆ ಆದ ಕಾರಣ. ಇದಿಷ್ಟು ಪುತ್ರದ ಏಕಾದಶಿಯ ಮಹತ್ವ. ಎಲ್ಲರೂ ತಪ್ಪದೇ ಆಚರಣೆಯನ್ನು ಮಾಡಿರಿ. ಯಾರ್ಯಾರು ಸಂತಾನಕ್ಕಾಗಿ ಅಪೇಕ್ಷೆ ಇದೆಯೋ ಅಂಥವರು ಮಿಸ್ ಮಾಡ್ಕೋಬೇಡ್ರಿ, ತಪ್ಪದೇ ಆಚರಣೆಯನ್ನು ಮಾಡಿರಿ.
ಈ ಒಂದು ಏಕಾದಶಿಯನ್ನು ಲಕ್ಷ್ಮೀನಾರಾಯಣರಿಗೆ ಅರ್ಪಣೆಯನ್ನು ಮಾಡಬೇಕು. ಹಾಗಾಗಿ ಲಕ್ಷ್ಮೀನಾರಾಯಣರ ಅನುಗ್ರಹಕ್ಕಾಗಿ ಈ ಒಂದು ಏಕಾದಶಿಯನ್ನು ಎಲ್ಲರೂ ಮಾಡೋಣ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.